ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಭಾಗ ಎರಡು ಗಣಿತ ಎರಡು ಸಾವಿರದ ಎಂಟಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ ಇಪ್ಪತ್ತು ಲೆಕ್ಕಗಳು ಉತ್ತರ ಹಾಗೂ ವಿವರಣೆ ಭಾಗ ಒಂದು. ಪ್ರಶ್ನೆ ಸಂಖ್ಯೆ ಹದಿನೆಂಟು. ಎರಡು ಸಂಖ್ಯೆಗಳ ಗುಣಲಬ್ಧ ಇನ್ನೂರ ಹದಿನಾರು, ಅವುಗಳ ಮ ಸ ಅ ಆರು ಆದಲ್ಲಿ ಲ ಸ ಅ ಎಷ್ಟು? ಎರಡು ಸಂಖ್ಯೆಗಳ ಗುಣಲಬ್ಧ ಇನ್ನೂರ ಹದಿನಾರು, ಅವುಗಳ ಮ ಸ ಅ ಆರು ಆದಲ್ಲಿ ಲ ಸ ಅ ಎಷ್ಟು? ಉತ್ತರ ಎ ಮೂವತ್ತಾರು, ಉತ್ತರ ಬಿ ಇನ್ನೂರ ಹತ್ತು, ಉತ್ತರ ಸಿ ಇನ್ನೂರ ಇಪ್ಪತ್ತೆರಡು, ಉತ್ತರ ಡಿ ಸಾವಿರದ ಇನ್ನೂರ ತೊಂಬತ್ತಾರು. ಉತ್ತರ ಎ ಮೂವತ್ತಾರು. ಹೇಗೆ ಅಂದರೆ ಫಾರ್ಮುಲಾ ಫಸ್ಟ್ ಬರ್ಕೊಳ್ಬೇಕು. ಸೂತ್ರ ಲಾಸ ಇನ್ ಇಂಟು ಮಸ ಅ ಈಕ್ವಲ್ ಟು ಎರಡು ಸಂಖ್ಯೆಗಳ ಗುಣಲಬ್ಧ, ಎರಡು ಸಂಖ್ಯೆಗಳ ಗುಣಲಬ್ಧ, ಇದು ಸೂತ್ರ ಗುಣಲಬ್ಧ. ಓಕೆ, ಲಾಸ ಕಂಡುಹಿಡಿಬೇಕು, ಇಂಟು ಮಾಸ ಎಷ್ಟು? ಆರು, ಆರು ಈಕ್ವಲ್ ಟು ಎರಡು ಸಂಖ್ಯೆಗಳ ಗುಣಲಬ್ಧ ಇನ್ನೂರ ಹದಿನಾರು, ಇನ್ನೂರ ಹದಿನಾರು. ಲಾಸ ಅ ಈಕ್ವಲ್ ಟು ಇನ್ನೂರ ಹದಿನಾರು ಡಿವೈಡೆಡ್ ಬೈ ಆರು ಈಕ್ವಲ್ ಟು ಆರು ಮೂರಲಿ ಹದಿನೆಂಟು ಆಗುತ್ತೆ, ಆರು ನಾಲ್ಕು ಇಪ್ಪತ್ತ್ನಾಲ್ಕು. ಸೊ ಹಾಗಾದರೆ ಆರು ಮೂರಲಿ ಹದಿನೆಂಟು ತೊಗೊಳ್ಳೋಣ. ಇಪ್ಪತ್ತೊಂದರಲ್ಲಿ ಹದಿನೆಂಟು ಹೋದರೆ ಮೂರು, ಅಲ್ಲಿಗೆ ಮೂವತ್ತಾರು ಆಗುತ್ತೆ. ಇದು ಆರಾರ್ಲಿ ಮೂವತ್ತಾರು. ಸೊ ಉತ್ತರ ಮೂವತ್ತಾರು ಅಂದರೆ ಎ. ಗೊತ್ತಾಯ್ತಲ್ಲ? ಏಕೆಂದರೆ ಎರಡು ಸಂಖ್ಯೆಗಳ ಗುಣಲಬ್ಧ ಇನ್ನೂರ ಹದಿನಾರು, ಅವುಗಳ ಮ ಸ ಅ ಆರು ಆದರೆ ಲ ಸ ಅ ಕಂಡುಹಿಡಿಯಲು.
ಲ ಸ ಅ ಇಂಟು ಮ ಸ ಅ ಈಕ್ವಲ್ ಟು ಎರಡು ಸಂಖ್ಯೆಗಳ ಗುಣಲಬ್ಧ. ಇದು ಸೂತ್ರ, ಗೊತ್ತಾಯ್ತಲ್ಲ? ಇದನ್ನು ನೆನ್ಪಿಟ್ಕೋಬೇಕು, ಇದು ಸೂತ್ರ. ಸೊ ಲಾಸ ಕಂಡುಹಿಡಿಬೇಕು. ಮಾಸ ಅ ಪ್ರಶ್ನೆಯಲ್ಲೇ ಕೊಟ್ಟಿದ್ದಾರೆ ಆರು ಅಂತ. ಎರಡು ಸಂಖ್ಯೆಗಳ ಗುಣಲಬ್ಧ ಪ್ರಶ್ನೆಯಲ್ಲಿ ಕೊಟ್ಟಿರೋದು ಇನ್ನೂರ ಹದಿನಾರು ಅಂತ. ಕ್ವಶನ್ ಮಾರ್ಕ್ ಈಕ್ವಲ್ ಟು ಈ ಆರು ಇದೆಯಲ್ಲ, ಅದನ್ನು ಈ ಕಡೆ ಈಕ್ವಲಿಂದ ಕಳಿಸಿದ್ರೆ ಇಲ್ಲಿ ಅಂಶದಲ್ಲಿರೋದು, ಸೊ ಈಕ್ವಲಿಂದ ಈ ಕಡೆ ಬಂದಾಗ ಛೇದಕ್ಕೆ ಬರುತ್ತೆ, ಗೊತ್ತಾಯ್ತಲ್ಲ? ಸೊ ಇನ್ನೂರ ಹದಿನಾರು ಡಿವೈಡೆಡ್ ಬೈ ಆರು ಅಂದರೆ ಸೊ ಅದು ಮೂವತ್ತಾರು. Okay, thank you so much.